ಸರ್ಕಾರಿ ಸೌಲಭ್ಯಗಳು ಸಿಗದೇಪರದಾಡುತ್ತಿರುವ ಕಾಲಿಲ್ಲದ ವೃದ್ಧ. ಲಂಚ ಕೊಟ್ಟರೆ ಎಂಬತ್ತು ಪರ್ಸೆಂಟ್, ಕೊಡದಿದ್ದರೆ ಅರವತ್ತು ಪರ್ಸೆಂಟ್ ಹಾಕ್ತಾರೆ ಅಂಗವೈಕಲ್ಯ ಪ್ರಮಾಣಪತ್ರದಲ್ಲಿ. ನೊಂದು ಬೆಂದ ವೃದ್ಧನ ಜೀವನದಲ್ಲಿ ವೈದ್ಯಾಧಿಕಾರಿಗಳ ಚೆಲ್ಲಾಟ. ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಗ್ರಾಮದ ನಿವಾಸಿ ಸೈಯದ್ ಹುಸೇನ್ ಎಂಬುವರ ಒಂದು ಕಾಲಿಲ್ಲ. ವಯಸ್ಸು ಎಂಬತ್ತು ಮೂರು ವರ್ಷ. ಓಡಾಡಲು ಆಗುತ್ತಿಲ್ಲ. ಊರುಗೋಲಿನ ಸಹಾಯದಲ್ಲಿ ನಿಂತರೂ ಮತ್ತೆ ಕೂರಕ್ಕಾಗಲ್ಲ. ಇಂತಹ ದಾರುಣ ಬದುಕಿನಲ್ಲಿ ನೊಂದು ಬೆಂದ ವೃದ್ಧನ ಜೀವನದಲ್ಲಿ ವೈದ್ಯಾಧಿಕಾರಿಗಳು ಹಾಗೂ ತಾಲೂಕು ಆಡಳಿತ ಚೆಲ್ಲಾಟ ಆಡುತ್ತಿದ್ದಾರೆ. ಅಸಡ್ಡೆ ಮತ್ತು ಬೇಜವಾಬ್ದಾರಿತನದಿಂದ ಮಾಡಿರುವ ಅನ್ಯಾಯದ ಅಕ್ರಮದಿಂದ ಬರುತ್ತಿದ್ದ ಪಿಂಚಣಿ ಹಣ ಬಾರದೆ ತುತ್ತೂಟಕ್ಕೂ ಅಂಗಲಾಚುವ ದುಸ್ಥಿತಿ ಒಂದೆಡೆಯಾದರೆ, ಮತ್ತೊಂದೆಡೆ ಅನಾರೋಗ್ಯದ ಹಿನ್ನೆಲೆ ಔಷಧಿ ಖರೀದಿಸಲು ಒಂದೊಂದು ರೂಪಾಯಿಗೂ ಕಷ್ಟ ಬಂದಿರುವುದು ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದೆ. ಬಡ ಕುಟುಂಬದ ಈತನಿಗೆ ಜಮೀನಿಲ್ಲ, ಗಂಡು ಮಕ್ಕಳಿಲ್ಲ. ಇದ್ದ ಹೆಣ್ಣು ಮಕ್ಕಳು ಮದುವೆಯಾಗಿ ಗಂಡನ ಮನೆ ಸೇರಿದ್ದಾರೆ. ಇದರ ನಡುವೆ ಬದುಕು ಸಾಗಿಸಲು ಹಲವಾರು ವರ್ಷಗಳಿಂದ ಸರ್ಕಾರ ನೀಡುತ್ತಿದ್ದ ವಿಕಲಚೇತನ ಯೋಜನೆಯ ಪಿಂಚಣಿ ಹಣವನ್ನು ನಂಬಿಕೊಂಡಿದ್ದ ಸೈಯದ್ ಹುಸೇನ್ ರವರಿಗೆ ಇತ್ತೀಚೆಗೆ ವೈದ್ಯಾಧಿಕಾರಿ ಮಾಡಿದ ಎಡವಟ್ಟಿನಿಂದ ಹುಸೇನ್ ರವರ ಜೀವನ ಒದ್ದಾಡುವಂತಾಗಿದ್ದು, ಸುಮಾರು ವರ್ಷಗಳಿಂದ ಬರುತ್ತಿದ್ದ ಸಾವಿರದ ನಾನ್ನೂರು ರೂಪಾಯಿ ಪಿಂಚಣಿ ಹಣ ಕಳೆದ ನಾಲ್ಕೈದು ತಿಂಗಳುಗಳಿಂದ ಬರುತ್ತಿಲ್ಲ. ಸರ್ಕಾರದ ಗ್ಯಾರಂಟಿಗಳಲ್ಲೊಂದಾದ ಅಕ್ಕಿಯೂ ಸಿಗಲಿಲ್ಲ. ಅರ್ಧದಷ್ಟು ನೀಡುವ ಸಹಾಯಧನವೂ ಬಂದಿಲ್ಲ ಎಂಬ ನೋವಿನ ಹುಣ್ಣಿಗೆ ಮುಲಾಮು ಹಚ್ಚುವ ಕೆಲಸ ಮಾಡದ ಹಿನ್ನೆಲೆಯಲ್ಲಿ ಅವರ ಬದುಕು ಆಕ್ರಂದನದಿಂದ ಕೂಡಿದೆ. ನನಗಾಗಿರುವ ಸಮಸ್ಯೆಯನ್ನು ಸರಿಪಡಿಸಿಕೊಳ್ಳಲು ಎಂಬತ್ತು ವರ್ಷದ ಈ ಇಳಿ ವಯಸ್ಸಿನಲ್ಲಿ ನಾನು ನಗರ ಪ್ರದೇಶದಲ್ಲಿರುವ ಕಚೇರಿಗಳಿಗೆ ಅಲೆದಾಡುವ ಶಕ್ತಿ ನನ್ನಲ್ಲಿಲ್ಲ. ದೇಹ ಸಹಕರಿಸುತ್ತಿಲ್ಲ. ನಾಲ್ಕೈದು ತಿಂಗಳುಗಳಿಂದ ಪಿಂಚಣಿಯೂ ಬರಲಿಲ್ಲ ಎಂದು ನೊಂದು ನುಡಿಯುವ ಈತನ ಜೀವನಕ್ಕೆ ಸುಮಾರು ವರ್ಷಗಳಿಂದ ಸಹಾಯವಾಗಿದ್ದ ಅಂಗವೈಕಲ್ಯದ ಪಿಂಚಣಿಗೆ ಕಡಿತ ಮಾಡಲು ಅಂಗವೈಕಲ್ಯ ಪ್ರಮಾಣಪತ್ರ ನೀಡುವ ವೈದ್ಯ ಈ ಹಿಂದೆ ಇದ್ದ ಎಪ್ಪತ್ತೈದು ಪರ್ಸೆಂಟ್ ಅಂಗವೈಕಲ್ಯ ಪ್ರಮಾಣವನ್ನು ಇದೀಗ ಅರವತ್ತು ಪರ್ಸೆಂಟ್ ಕಡಿಮೆ ಮಾಡಿ ಬರುತ್ತಿದ್ದ ಪಿಂಚಣಿ ಹಣವನ್ನು ಕಡಿಮೆಗೊಳಿಸಿರುವ ಗನಂದಾರಿ ಕೆಲಸ ಮಾಡಿರುವುದರಿಂದ ಆ ಹಣದ ಪ್ರಮಾಣವು ಕಡಿಮೆ ಆಗಿ ಅದು ನಾಲ್ಕಾರು ತಿಂಗಳುಗಳಿಂದ ಬಾರದೆ ಒದ್ದಾಡುವಂತಹ ಅಯೋಮಯ ಸ್ಥಿತಿ ಇವರದ್ದು. ಈ ಸ್ಥಿತಿಯಲ್ಲೂ ಬೇರೊಬ್ಬರ ಸಹಾಯದಿಂದ ಕಳೆದ ಒಂದು ತಿಂಗಳ ಹಿಂದೆ ಕಂದಾಯ ಅಧಿಕಾರಿಗಳನ್ನು ಭೇಟಿ ಮಾಡಿ ತನಗಾಗಿರುವ ನೋವಿಗೆ ಸ್ಪಂದಿಸಿ ಮೊದಲು ಬರುತ್ತಿದ್ದ ಪಿಂಚಣಿ ಹಣ ಕೊಡಿಸುವಂತೆ ಮನವಿ ಮಾಡಿದ್ದಾರೆ. ಅದಕ್ಕೆ ಅವರು ಅಂಗವೈಕಲ್ಯ ಪ್ರಮಾಣಪತ್ರವನ್ನು ಸರಿಪಡಿಸಿಕೊಂಡು ಬನ್ನಿ ಎಂದು ತನ್ನ ನೋವನ್ನು ತೋಡಿಕೊಳ್ಳುತ್ತಾರೆ. ಹುಸೇನ್ ಕೈಕಾಲು ಚೆನ್ನಾಗಿರುವ ವ್ಯಕ್ತಿಗಳಿಗೆ ಹಣ ಪಡೆದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಅಂಗವೈಕಲ್ಯ ಇದ್ದವರಿಗೆಲ್ಲ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಅಂಗವೈಕಲ್ಯದ ಪ್ರಮಾಣ ಪತ್ರ ನೀಡುವ ವೈದ್ಯನಿಗೆ ಒಂದು ಕಾಲು ಸಂಪೂರ್ಣವಾಗಿ ತೊಡೆ ತನಕ ಇಲ್ಲದಿರುವ ಬಗ್ಗೆ ಗೊತ್ತಾಗಿರುವುದು ತುಂಬಾ ನೋವಿನ ಸಂಗತಿ. ಈ ಹಿಂದೆ ನೀಡಿದ್ದ ಅಂಗವೈಕಲ್ಯದ ಪ್ರಮಾಣವನ್ನು ಕಡಿಮೆ ಮಾಡಿ ಪ್ರಮಾಣ ಪತ್ರ ನೀಡಿ ಹುಸೇನ್ ರವರ ಬದುಕುವ ಬಯಕೆಗೆ ಕೊಳ್ಳಿಡುವಂತೆ ಮಾಡಿರುವ ವೈದ್ಯರ ಕ್ರಮ ಅಕ್ಷಮ್ಯ ಅಪರಾಧ ಎನ್ನಲು ಅಡ್ಡಿಯಿಲ್ಲ ಎಂಬುದು ಸ್ಥಳೀಯರ ಆರೋಪ. ಇಡೀ ವಯಸ್ಸಿನ ಹುಸೇನ್ ರವರಿಗೆ ಆದ ಅನ್ಯಾಯಕ್ಕೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ನೀಡಿ ಮೊದಲು ಬರುತ್ತಿದ್ದ ಪಿಂಚಣಿ ಯೋಜನೆಯ ಹಣ ಮತ್ತು ಪಡಿತರು ಸಿಗುವಂತಹ ವ್ಯವಸ್ಥೆ ಕಲ್ಪಿಸಲು ಮುಂದಾಗುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದ್ದು, ಹುಸೇನ್ ರವರ ಮನವಿಗೆ ಅಧಿಕಾರಿಗಳು ಸ್ಪಂದಿಸಬೇಕಾದದ್ದು ಮಾನವೀಯ ಮೌಲ್ಯದ ನೆಲೆಯಲ್ಲಿ ಅತ್ಯಗತ್ಯವಾಗಿದೆ.
ಬ್ರೋಕರ್ ಥ್ರೂ ಹೋದ್ರೆ ಅವ್ರ ಕೆಲಸ ಈ ತರ ಏನ್ ಬೇಕೋ ಮಾಡ್ಕೊಡ್ತಾರೆ. ಇವ್ರು ಬ್ರೋಕರ್ ಥ್ರೂ ಹೋಗಿಲ್ಲ, ಡೈರೆಕ್ಟ್ ಆಗಿ ಹೋಗಿದ್ದಾರೆ. ಅದಕ್ಕಾಗಿ ಇವ್ರಿಗೆ ಎಪ್ಪತ್ತೈದು ಅರವತ್ತು ಪರ್ಸೆಂಟ್ ಆಗಿದೆ.
ये निकालना।
के क्या सामने यानी पाँच छः दिन में भी पेंशन भी मुझे बहुत तकलीफ है, मुझे कोई आसरा नहीं, मुझे कोई सपोर्ट भी नहीं है। क्या करना सर, संसार चलना मुश्किल है। ज़मीन ज़मीन कुछ भी नहीं है, कुंटा मेरे नाम पर क्या भी नहीं है, एक रुपया कंदायम नहीं है।
ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಇರೋದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಕೊಡೋಕೆ ಓಕೆ. ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಇರೋರಿಗೆ ಕಡಿಮೆ ಮಾಡೋದಕ್ಕೆ ಬ್ರೋಕರ್ ಥ್ರೂ ಹೋಗಿರೋದ್ರೆ ಕಡಿಮೆ ಆಗುತ್ತೆ, ಬ್ರೋಕರ್ ಥ್ರೂ ಹೋದ್ರೆ ಜಾಸ್ತಿ ಆಗುತ್ತೆ. ಇದು ಚಿಂತಾಮಣಿ ತಾಲೂಕಲ್ಲಿ ನಡೀತಿರ್ತಕ್ಕಂಥ ಒಂದು ದೊಡ್ಡ ದೊಡ್ಡ ಒಂದು ಭ್ರಷ್ಟ ವ್ಯವಸ್ಥೆ. ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ. ಇವರು ನಮ್ಮ ತಂದೆ ಕಾಲದಿಂದ ನಮಗೆ ಚಿರಪರಿಚಿತರು. ಇವ್ರ ಹೆಸರು ಸೈದು ಸೇನ್ ಅಂತ, ಉಪ್ರಪೇಟೆ ಗ್ರಾಮ. ಪಾಪ ಇವರಿಗೆ ಅನಾರೋಗ್ಯದಿಂದ ಅವ್ರಿಗೆ ಅವ್ರಿಗೆ ಶುಗರ್, ಬಿ ಪಿ ಈ ಥರ ಎಲ್ಲ ಇರೋದ್ರಿಂದ ಮತ್ತೆ ಕಾಲು ಕ್ಯಾನ್ಸರ್ ಆಗಿ ಕಾಲು ಕ ತೆಗೆದು ಹನ್ನೆರಡು ವರ್ಷಗಳ ಕಾಲ ಕಳೆದಿದೆ. ಹನ್ನೆರಡು ವರ್ಷಗಳಿಂದ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ ಇದ್ದಿದ್ದ ಡಿಸೇಬಿಲಿಟಿ ಪೆನ್ಷನ್ನು ಈಗ ಆ ಡಾಕ್ಟ್ರು ವೈದ್ಯರು ಅರವತ್ತು ಪರ್ಸೆಂಟ್ ಮಾಡಿದ್ದಾರೆ. ಅವ್ರಿಗೆ ಈ ಒಂದು ಪೆನ್ಷನ್ ಬಿಟ್ರೆ ಬೇರೆ ಯಾವುದೇ ಆದಾಯ ಮೂಲ ಇಲ್ಲ. ಇಂಥ ಒಂದು ಬಡಬಗ್ಗರಿಗೆ ಇದು ವೈದ್ಯರು ಮಾಡ್ತಿರ್ತಕ್ಕಂಥ ಒಂದು ದೊಡ್ಡ ಅನ್ಯಾಯ. ಉಳ್ಳವರಿಗೆ ಏನ್ ಬೇಕೋ ಮಾಡೋದಕ್ಕೆ ಅವ್ರಿಗೆ ಚೆನ್ನಾಗಿರುವಂಥವ್ರಿಗೆ ಎಷ್ಟು ಬೇಕಾದ್ರೂ ಕೊಡೋದಕ್ಕೆ ಅವ್ರ ಕೈಲಾಗುತ್ತೆ. ಇಂಥ ನಿಜವಾಗ್ಲು ದೊರಕಬೇಕಾದಂಥ ಒಬ್ಬ ವ್ಯಕ್ತಿಗೆ ದೊರಕದೀರ ಅನ್ಯಾಯ ಮಾಡ್ದಿರ್ ಮಾಡಿರ್ತಕ್ಕಂಥ ಒಬ್ಬ ವೈದ್ಯರಿಗೆ ನಿಮ್ಮ ಮುಖಾಂತರ ನ್ಯಾಯ ಕೊಡಿಸ್ಬೇಕಾಗಿ ಕೋರ್ತಾ ಇದ್ದೀನಿ.
ಅದೇನ ತಿದ್ದುಪಡಿ ಮಾಡಿ ಮಾಡ್ಕೊಡಂಗಿದ್ರೆ ನೋಡಿ.
ಡಾಕ್ಟ್ರು ಮಾತು ಕೇಳೋದು ಕೇಳಿ
ಈಗ ಅವ್ರ ಆಗೋದೇ ಇಲ್ಲ.
ಹೌದು, ಎಲ್ಲ ಇಂಥವ್ರು ಮಾಡ್ಬೋದು, ನೀವು ಇಂಥವ್ರು ಮಾಡಬಾರ್ದು.
हमारा हमारा का नाम है ना सन ऑफ सैद मोहम्मद,
हो सको।
ये गाँव पैकेट ज़माने से ये गाँव
हम्म। हम्म। क्या प्रॉब्लम क्या तुम?
वो शुगर बी पी कैंसर सब ने जाके पंखा निकाला, बारह तेरह साल होगा निकाल को।
हम्म। हम्म।
वो पेंशन के भी नहीं, क्या बात का आसरा नहीं, मर्द बच्चे क्या भी नहीं, कोई सपोर्ट भी नहीं, कोई सपोर्ट भी नहीं।
हम्म। बीस सेकंड बंद बीस।
हाँ?
ತಿಂಗಳ ಹಿಂದೆ ಇದೇ ತಹಶೀಲ್ದಾರ್ ಸಾಹೇಬರು ಸುದರ್ಶನ್ ಯಾದವ್ ಸಾಹೇಬರ ಹತ್ರ ಕರ್ಕೊಂಡು ಹೋಗಿದ್ದೆ. ಇದೇ ಉಬ್ರಪೇಟೆ ಗ್ರಾಮ ಯಾವ್ದು ನೆಮ್ಮದಿ ಕೇಂದ್ರದಲ್ಲಿ ತಹಶೀಲ್ದಾರ್ ಸಾಹೇಬರು ಬಂದಾಗ ಭೇಟಿ ಮಾಡಿಸಿದ್ದೆ. ಅವರು ಈಗ ಹೊಸದಾಗಿ ಡಿಸೇಬಿಲಿಟಿ ಸರ್ಟಿಫಿಕೇಟ್ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಆ ಡಿಸೇಬಲ್ಡ್ ಸರ್ಟಿಫಿಕೇಟ್ಗೆ ಹೋದಾಗ ಅಲ್ಲಿ ವೈದ್ಯರ ಎಪ್ಪತ್ತೈದು ಪರ್ಸೆಂಟ್ ಇದ್ದಿದ್ದನ್ನ ಅರವತ್ತು ಪರ್ಸೆಂಟ್ ಮಾಡಿದ್ದಾರೆ. ಅವರು ಈಗ ಕೂತ್ಕೊಂಡ್ರೆ ಎದ್ದೇಳಕ್ಕಾಗಲ್ಲ, ಎದ್ರೆ ಕೂತ್ಕೊಳ್ಳೋಕ್ಕಾಗಲ್ಲ. ಅವ್ರಿಗೆ ಈಗ ಸಾವಿರದ ನಾನ್ನೂರು ಇದ್ದಿದ್ದು ಪೆನ್ಷನ್ ಎಂಟ್ನೂರು ರೂಪಾಯಿ ಬಂದ್ರೆ ಅವ್ರ ಜೀವನ ನಡೆಯೋದು ಹೆಂಗ್ ಸ್ವಾಮಿ? ಇದ ನ್ಯಾಯ? ಇದ ಇಂಥವ್ರ ಬಗ್ಗೆ ಕರುಣೆ ತೋರಿಸಿದ್ರ ಇನ್ನು ತೋರಿಸೋದು ಯಾರಿಗೆ? ನಮ್ಮ ನಾಡಿನ ಸರ್ಕಾರ ಬಡವರ ಬಗ್ಗೆ ನಾವು ಇದೀವಿ ಅಂತ ಹೇಳ್ತಾರೆ, ಇದೆ ಹೇಳ್ತಾ ಇದ್ದಾರೆ. ಅದು ದೊರಕಿಸ್ಕೊಡೋ ಅಂತವ್ರು ಯಾರು? ಅಧಿಕಾರಿ ವರ್ಗ ಶೀಘ್ರವಾಗಿ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ಕೋರ್ತಾ ಇದ್ದೀನಿ.
क्या बोलते हैं ना?
पेंशन को।
Sixty percent.
तुम्हारा आधार कार्ड नहीं वहाँ नहीं वहाँ नहीं जाओ कहती आधार कार्ड इन्हें दो टाइम लगा अमरपल्ली नारायण स्वामी।